ಐದನೇ ದಿನ ಏನೇನು ಪೂಜೆ ಮಾಡ್ತೀರಿ? ಮಗಳದು ಹೋಗಿ ಐದು ದಿನ ಆಯ್ತು ಇವತ್ತಿಗೆ.
ಈಗ ತಾನೇ ಬೆಳಿಗ್ಗೆ ಹೋಗಿ ಆಕಿನ ಸಮಾಧಿಗೆ ಹಾಲು ತುಪ್ಪ ಹಾಕುವಂಥ ನಮ್ಮ ವೀರಶೈವ ಲಿಂಗಾಯತರ ಪರಂಪರೆ ಏನು ವಿಧಿ ವಿಧಾನಗಳಿದ್ದು ಅದನ್ನು ಮಾಡಿ ಬಂದ್ವಿ. ಇವತ್ತು ಒಳ ಹೊರ ಒಳ ಹೊರಗಿದ್ಲು ಮಗಳು, ಇವತ್ತು ಒಳಗೆ ಒಳಗೆ ಕರ್ಕೊಳ್ಳೋ ದಿವಸ ಐದನೇ ದಿವಸ. ಇಂಥ ಸಂದರ್ಭದಲ್ಲಿ ಇಂಥ ಈಗ ಆಕಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕೀಗ. ಈಗ ಐದು ದಿವಸದ ಬರೀ ಕಾರ್ಯಕ್ರಮಕ್ಕೆ ಇಂಥ ವರದಿ ಬಂತು. ಮೋಸ್ಟ್ ಪ್ರಾಬಬ್ಲಿ ಇದು ಜಯ ಕೂಡ ಆಗ್ತೈತೆ ಅಂತ ನನಗೆ ನಂಬಿಕೆ ಇದೆ. ಐದನೇ ದಿವಸಕ್ಕೆ ಇನ್ನೂ ಪೂಜಾ ಪ್ರಾರಂಭ ಆಗ್ತಾಯಿದೆ. ಸಮಾಧಿ ಎಲ್ಲ ಹಾಕಿ ಎಲ್ಲ ಮಾಡಿ ಬಂದ್ವಿ. ಮಾತು ಕೊಟ್ಟು ಬಂದೇನಿ, ನ್ಯಾಯ ಕೊಡಿಸ್ತೇನೆ ಅಂತ.
ಇದಿಷ್ಟು ನೇಹಾ ತಂದೆ Niranjan Hiremath ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್, ಹುಬ್ಳಿ.
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಅಣ್ಣ ಸ್ವಲ್ಪ ಸೈಡಿಂದ, ಸ್ವಲ್ಪ ಸೈಡಿಂದ್ರಿ, ಸ್ವಲ್ಪ ಸೈಡ್.
ಏ ತೆಗಿಬೇಡ್ರಿ.
ಲಕ್ಷ್ಮಿ ಫೋಟೋ ಇಡ್ತಿದ್ದೆ ನಾನು, ಈಕಿನ ಫೋಟೋ ಇಡುವಂಗ ಆಯ್ತು. ಯಾರು ಹೆಂಗ್ ಬೆಳೆದ್ರು.
ಹತ್ಕೊಂತ ಬೆಳಗಿದ್ರೆ ಆಕಿನ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಧೈರ್ಯ ತಗೋ, ಆಕಿ ನ್ಯಾಯ ಕೊಡ್ಸೋಣಂತ ಒಬ್ಬ
ಅಲ್ಲಿ ನನ್ನ ಮಗ
ಧೈರ್ಯ ತಗೋಬೇಕು ನೀನು. ಕರೆಕ್ಟ್ ಆಗೈತಿ, ಧೈರ್ಯ ತಗೋ.
ಅಕ್ಕಿ ರೆಡಿ ಮಾಡ್ತಿದ್ದೆ ಟೇಬಲ್ ಮೇಲೆ ಲಕ್ಷ್ಮಿ ಪೂಜೆಕ.
ಹಿಂದೆ ಎಷ್ಟು ಮಂದಿ ನಿಂತಾರ ನೋಡತ್ತಿಲ್ಲ, ಆಕಿ ಬರ್ತಾಳ, ನಮ್ಮ ಜೊತೆಗೆ ಅದಾಳ.
ಮರಿ ಲಕ್ಷ್ಮಿ
ಧೈರ್ಯ ತಗೋ, ಆತ್ಮಕ್ಕೆ ಶಾಂತಿ ಸಿಗೋ ಕೆಲಸ ನಡೆದೈತಿ, ಮಾಡೋದು.
ತೆಗಿಬೇಡ್ರಿ ಡೋರ್.
ಭಗವಂತ ಆರ್ತಿ ಬರ್ತದ ನಮ್ಮ ಮನೆ ಮಹಾಲಕ್ಷ್ಮಿ ಆಕಿ.
ಸರ್, ಅಲ್ಲಿ ಅಡ್ಡಾಡೋರಿಗೆ ತಲೆ ಬಡಿದೈತ್ರಿ. ಸ್ಟೆಪ್ಸ್ ಅಲ್ಲೇ ಅದಾವ.
ಇಲ್ಲ ಇಲ್ಲ, ಅವ್ರು ಇಲ್ಲ, ಅವ್ರು ಗೊತ್ತಿಲ್ಲ.
ಮಂಜ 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 ಮಂಜ.
ಅಮ್ಮ ಎಷ್ಟು ನಗತಾಳ ನೋಡ ನಿಮ್ಮ ಅಮ್ಮ.
ಹ್ಮ್
ಇಲ್ಲ, ಇಲ್ಲಿ ತಳಗ್ ಹೋಗ್ಬೇಡ್ರಿ, ಒಂದೇ ನಿಮಿಷ.
ಏ. ಏ.
ಚೆನ್ನಯ್ಯರೇ.